ಹಾಯ್ ಎಲ್ರು ನಮಸ್ಕಾರ ಗುರು, welcome back to Shivu Stories. ಹಾ ಲೈವ್ ಬಂದಿದ್ದಕ್ಕೆ ಲೈವ್ ಯಾರ್ಯಾರು ಜಾಯ್ನ್ ಆಗಿಲ್ಲ ಪಟಾಪಟ ಜಾಯ್ನ್ ಆಗ್ರಿ. ಹಂಗ ಶೇರ್ ಮಾಡ್ತಂತ ಹೇಳ್ರಿ ಲೈವ್.
ಖುಷಿ ಆಯ್ತೇನ್ರಿ ಈಗ? ಸೊ ಎಲ್ಲ ತಾಯಿ ಚೆನ್ನಾಗಿ ನೋಡ್ಕೊತಾರೆ. ಖುಷಿ ಆಯ್ತಾ? ಏನ್ ಹೇಳಕ್ ಇಷ್ಟಪಡ್ತೀವಿ ಮನುಷ್ಯಗೆ?
ಗೊತ್ತೈತಿ ಎಲ್ಲ ಎಲ್ಲ ಬಿಗ್ ಬಾಸ್ ಮತ್ತ ಹಳಿ ಪವರ್ ನೋಡ್ತಾರ, ಬಿಸಿ ಬಿಸಿ ಆಗಿರು. ಸೊ ಯಾರು ಇಂಟ್ರೆಸ್ಟ್ ಇದ್ರೆ ಒಂಬತ್ತುವರೆ ಜಾಯ್ನ್ ಆಗಿರ್ತಂದಿದ್ದೆ. ಸೊ ನೋಡಿ ಯಾರ್ಯಾರು ಜಾಯ್ನ್ ಆಗಿರು
ತೊಂದರೆ ಇದೆ, ಪ್ರಾಬ್ಲಮ್ ಇದೆ.
ನೋಡುವ ಯಾರ್ಯಾರು ಜಾಯ್ನ್ ಆಕರ್ತೆ. ಪಕ್ಕ ಏನ ಇದು ಮಾಡ್ಬೇಕು. ಒನ್ ಒನ್ ವಾಚಿಂಗ್ ಐತಿ. ಸುಮ್ ನೆಕ್ಸ್ಟ್ ಸ್ಟೋರಿ ಹಾಕೊಂಡು ಗೊತ್ತಾಗತ್ತೆ ಯಾರು ಬರ್ತಾರಲ್ಲ ಅತ್ತೆ. ಇದ್ರ ಯಾರು ಗೊತ್ತಾರ, ಯಾರ ನೋಡತ್ತಾರ ಅದು ಗೊತ್ತಾರ. ಚೆಕ್ ಮಾಡಿ ನೋಡುವ.
ಉಲ್ಟಾ ಪಲ್ಟಾ ಆಪ್ಷನ್ ಬೇಕೇ ಬೇಕು. ಅದಕ್ಕೆ
ಲೈವ್ ಮಾಡ್ಲತ್ನಿ ಮಗಲ್ ಕುಂದ್ ಬಿಡತಾನ. ಈಗ ಹಂಗ ಯಾರ ಸುಮ್ ಕುಂತ್ಕೊಂಡ್ ಹೊಂಟೈತಿ. ಎಷ್ಟ್ ಮಂದಿ ಜನ ನೋಡತ್ರ? ಓಕೆ.
ಸೊ ಯಾರು ಜಾಯ್ನ್ ಆಗಿಲ್ಲ. ಓಕೆ, ಜಾಯ್ನ್ ಆಗ್ಲಿಕ್ಕ ನಮ್ದು ಅಪ್ಡೇಟ್ಸ್ ನ ಹೇಳ್ಬಿಟ್ಟು ಯಾವ್ದು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಈ ಕಡೆ ನೋಡ್ಬಿಡು, <laughs> ನಮ್ ನಾವ್ ಹೇಳೋಣ ಅಪ್ಡೇಟ್ಸ್. ಓಕೆ, ಇವತ್ತಿನ ನಮ್ಮ ಫಸ್ಟ್ನೇ ಅಪ್ಡೇಟ್ ಏನಪ್ಪಾ ಅಂದ್ರ ಅದು ಇಂಡಿಯಾ ವರ್ಸಸ್, ಈ ಕಡೆ ಕಾಣಿಸ್ಲತ್ತ ನಮ್ಗೆ, India versus West Indies test ಇಂದು. ಆ ಅದ್ರೊಳಗೆ ಏನೈತಿ ಅಂದ್ರ INDIA Playing eleven ಯಾವ್ದು ಅನ್ನೋದು ಫಸ್ಟ್ ಟೈಮ್ ಅಪ್ಡೇಟ್. ಸೊ ತಡ ಮಾಡ್ಲಾರ್ದೆ ಪ್ಲೇಯಿಂಗ್ ಇಲೆವೆನ್ ಹೇಳ್ಕೊತ ಹೋಗ್ಬಿಟ್ಟು. ಪ್ಲೇಯಿಂಗ್ ಇಲೆವೆನ್ ಏನೈತಿ, ಆಸ್ it is same ಯಾವ್ದು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಏನ್ ಟೆಸ್ಟ್ ಇತ್ತಲ್ಲ, so as it is mostly mostly ಪೂರ ಪೂರ ಅರ್ಧ ಮಂದಿ ಎಲ್ಲ ಅವ್ರ ಇರ್ತಾರ ಪ್ಲೇಯಿಂಗ್ ಇಲೆವೆನ್ ಒಳಗ, ಯಾವ್ದೇ ಹೆಚ್ಚ ಚೇಂಜ್ ಇರಂಗಿಲ್ಲ. ಆ ಈ ಸ್ಕ್ವಾಡ್ ನಾನು ರಿವ್ಯೂ ಮಾಡ್ಬೇಕಾಯ್ತು, ಆ ಸ್ಕ್ವಾಡ್ ರಿವ್ಯೂ ಮಾಡ್ಲಕ್ ಆಗ್ಲಿಲ್ಲ. ಆ ಸ್ಕ್ವಾಡ್ ನೋಡ್ತಾ ಹೋದ್ರ young and energetic and experience ಮೂರು ಸ್ಕ್ವಾಡ್ ಐತಿ. ಹೆಚ್ಚ ಯಂಗ್ ಅಂಡ್ ಎನರ್ಜೆಟಿಕ್ ಐತಿ ಸ್ಕ್ವಾಡ್. ಆ ಇದ್ರ ಎಕ್ಸ್ಪೀರಿಯನ್ಸ್ ಅಂದ್ರೆ ನಮ್ ಕೆ ಎಲ್ ರಾಹುಲ್, ಶುಭ್ಮನ್ ಗಿಲ್, ಬುಮ್ರಾ, ರವೀಂದ್ರ ಜಡೇಜಾ ಇಷ್ಟೆಲ್ಲ ಮಂದಿ ಎಕ್ಸ್ಪೀರಿಯನ್ಸ್ ಇರ್ತಾರ. ಆ ಅದಕ್ಕೆ ಸ್ಕ್ವಾಡ್ ಎಲ್ಲ ಬಾರಿ ಚಲೋ ಐತಿ. ಮತ್ ನಮ್ ಡಿ ಡಿ ಪಿ ಆಯ್ತು, ಮತ್ತ ಹೊಸಬ್ರಿಗೆ ಮಣೆ ಹಾಕ್ಯಾರ ಈ ಸ್ಕ್ವಾಡ್ ನಾಗ. ಎದಕ್ಕಾರ ಆ ಜಗದೀಶ ನಾರಾಯಣ್ ಜಗದೀಶ್ ಅಣ್ಣ ಇರ್ಬೋದು, ಆ ಏನ ಬಾಳ್ ಬಾಳ್ ಮಂದಿ ಏನೈತಿ ಸ್ಕ್ವಾಡ್ ಕರ್ಕೊಂಡಾರ. ಸೊ ಫೈನಲಿ ಎಲ್ಲಾ ಕರ್ಕೊಂಡ್ರು, ಯಾರ ಲಾಸ್ಟ್ ಹಾಕೋತಾರ ಇಂಪಾರ್ಟೆಂಟ್ ಆಗಿ ಪ್ಲೇಯಿಂಗ್ ಒಳಗ. ಅದ ಯಾರ ಪ್ಲೇಯಿಂಗ್ ಹಾಕೋತಾರ ಈಗ ಒಂದೊಂದಾಗಿ ನೋಡ್ಕೋತ ಹೋಗುನು. ಓಕೆ, ಫಸ್ಟ್ ಪ್ಲೇಯಿಂಗ್ ಅಂದಾಗ ಯಾರ ಹಾಕೋತಪ್ಪ ಅಂದ್ರ ನಿಮ್ಗೆ ಎಸ್ ಗೊತ್ತಿರುತ್ತೆ, ಶುಭ್ಮನ್ ಗಿಲ್ ಅಂತ ಇದ್ದೇ ಇರ್ತಾರ. ಓಪನಿಂಗ್ ಒಳಗ ಯಾರ ಇರ್ತಾರ ಅಂದ್ರ ಒಂದ್ ಕೆ ಎಲ್ ರಾಹುಲ್ ಇರ್ತಾರ, ಇನ್ನೊಂದ್ ಜೈಸ್ವಾಲ್ ಇರ್ತಾರ. ಇವ್ರಂತ್ರ ಫಿಕ್ಸ್ ಓಪನಿಂಗ್ ಪೇರ್ ಎಂದೂ ಚೇಂಜ್ ಆಗಂಗಿಲ್ಲ. ಇಂಡಿಯಾ ನಮ್ಮ ಇಂಡಿಯಾ ಟೀಮ್ ಓಪನಿಂಗ್ ಪೇರ್ ಎಂದೂ ಚೇಂಜ್ ಆಗಂಗಿಲ್ಲ. ಅದಕ್ಕೆ ಐತಿ ಆ ನಮ್ಮ ಜೈಸ್ವಾಲು ಮತ್ ಕೆ ಎಲ್ ರಾಹುಲ್ ಓಪನರ್ ಆಗಿರ್ತಾರ. ಮತ್ತಿನ್ನ ಮೂರನೇ ನಂಬರ್ ಒಳಗೆ ಯಾರು ಬರ್ತಾರ ಅಂದ್ರ ಗೊತ್ತಿದ್ದಂಗ ನಮ್ಮ ಶುಭ್ಮನ್ ಗಿಲ್ ಅವ್ರು ಬರ್ತಾರೋ. ಆ ಶುಭ್ಮನ್ ಗಿಲ್ ಅಲ್ಲ, ಸಾಯಿ ಸುದರ್ಶನ್ ಸಾಯಿ ಸುದರ್ಶನ್ ಸಾಯಿ ಸುದರ್ಶನ್ ಬರ್ತಾರ ಮೂರನೇ ನಂಬರ. ಇನ್ನ ಓಕೆ, ಇನ್ನ ಥರ್ಡ್ ನಂಬರ್ ಏನೈತಿ, ಥರ್ಡ್ ನಂಬರ್ ಹಾ ಥರ್ಡ್ ನಂಬರ್ ಐತಿ ನಮ್ ಸಾಯಿ ಸುದರ್ಶನ್ ಬರ್ತಾರೋ. ನಾಲ್ಕನೇ ನಂಬರ್ ಏನೈತಿ ಆ ನಮ್ ಶುಭ್ಮನ್ ಗಿಲ್ ಅವ್ರು ಬರ್ತಾರೆ. ಅದಕ್ಕೆ ಆಸ್ ಎ ಕ್ಯಾಪ್ಟನ್ ಆಗಿ. ಒಂದ್ ಕಾಲದಾಗ ನಂಬರ್ ಫೋರ್ ಯಾ ಪ್ಲೇಯರ್ ತಗೋತಾರ ನಿಮ್ಗೆ ಗೊತ್ತ, ತಗೊಂಡಿದಾರ ಗೊತ್ತೈತಿ. ಅವ್ರ ಗೊತ್ತಿರ ಪಟಕನ ಬಿಡ್ತಾವ, ಪಟಕನೆ ಕಾಮೆಂಟ್ ಮಾಡ್ರಿ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗುನು, ನೆಕ್ಸ್ಟ್ ನೋಡ್ತಾ ಹೋಗೋಣ ಅನ್ನಕೈತಿ. ಐದನೇ ನಂಬರ್ ಒಳಗೆ ಬರ್ತಾರ ಅಂದ್ರೆ ಈಗ ಒಂದ್ ಸ್ವಲ್ಪ ಏನೈತಿ ಆ ಗೊಂದಲ ಐತಿ. ಅದಕ್ಕರ ಮೊದ್ಲಾರ ಪಂತ್ ಅವ್ರು ಇದ್ರು, ಆದ್ರೆ ಈಗ ಪಂತ್ ಅವ್ರು ಇಲ್ಲ ಟೀಮ್ನಾಗ. ಅದಕ್ಕೆ ಐತಿ ಇವ್ರ ಜಾಗನ ಸ್ವಲ್ಪ ಇವ್ರಂತ್ರ ಏನೋ ವೇಕೆಂಟ್ ಇರೋದ್ರಿಂದ ಈ ಜಾಗಕ್ಕ ಒಂದು ನನ್ನ ಪ್ರಕಾರ ಜಾನ್ ಜಗದೀಶನ್ ಬರ್ಬೋದು. ಆ ನಾರಾಯಣ್ ಜಗದೀಶನ್ ಬರೋ ಎಲ್ಲಾ ಸಾಧ್ಯತೆ ಐತಿ. ಓಕೆ, ನೋಡುವ ಯಾರು ಬರ್ತಾರ. ನಾರಾಯಣ್ ಜಗದೀಶನ್ ಬರೋ ಎಲ್ಲ ಇಲ್ಲಕ ಜುರಲ್ ಜುರಲ್ ಬೆಸ್ಟ್ ಆಪ್ಷನ್ ಅನ್ಸತ್ತೆ. ಅದಕ್ಕ ಆ ಇವ್ರಕಿಂತ ಯಾರಂದ್ರ ಆ.
ಈ ಯಾರು ನಾರಾಯಣ್ ಜಗದೀಶನ್ಕಿಂತ ಜುರೇಲ್ ಅವ್ರಿಗೆ ಹೆಚ್ಚಿಗೆ ಎಕ್ಸ್ಪೀರಿಯನ್ಸ್ ಐತಿ. ಅದಕ್ಕ ಅವ್ರಿಗಿಂತ ಹೆಚ್ಚ ಟೆಸ್ಟ್ ಅದು ಆಡ್ಯಾರು. ಆ ಜುರೇಲ್ ಅವರು ಆಸ್ಟ್ರೇಲಿಯಾದಾಗ ಆತ ಆಡ್ಯಾರು, ಮತ್ತೆ ಇಂಗ್ಲೆಂಡ್ದಾಗ ಆಡ್ಯಾರು. ಸೊ ಅದಕ್ಕೆ ಏನೈತಿ ಆ, ಸ್ವಲ್ಪ ಹೆಚ್ಚಿನ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಏನೈತಿ ಸೀದಾ ನಮ್ ಇವ್ರು ಯಾರಂದ್ರ ನಮ್ಮ ಇಂಡಿಯಾ ಟೀಮ್ನವರು ಜುರೇಲ್ ಜೊತೆ ಹೋಗೋ ಎಲ್ಲಾ ಸಾಧ್ಯತೆ ಐತಿ. ಆಲ್ಮೋಸ್ಟ್ ಆ ಒಂದ್ ಎಪ್ಪತ್ ಪರ್ಸೆಂಟ್ ಜುರೇಲ್ ಅವ್ರ ಜೋಡಿ ಹೋಗ್ಬೋದು. ಓಕೆ, ಇನ್ನು ನೆಕ್ಸ್ಟ್ ಈ ಕಡೆ slow progress it is is still progress. ಹಾ, ಎದಕ್ಕಂದ್ರ ಆ ಇದ್ರ ಅರ್ಥ ಏನಂದ್ರ ರಿಷಬ್ ಪಂತ್ ಅವ್ರು ರಿಕವರಿ ಆಗ್ಲತ್ತಾರ, ಅಂದ್ರೆ ರಿಕವರಿ ಪ್ರೊಸೆಸ್ ಒಳಗದಾರು, ರಿಹ್ಯಾಬ್ ಮಾಡತ್ತಾರ, ರಿಕವರಿ ಪ್ರೊಸೆಸ್ ಅದಾರ. ಅದಕ್ಕೆ ಏನೈತಿ ಆ ಇನ್ನು ಕೆಲವೇ ಅಂದ್ರೆ ಐತಿ. ಅದಕ್ಕಿಂತ ಮೊದ್ಲ ನಮ್ಮ ಇಂಡಿಯಾ ಟೀಮ್ನವರು ಒಂದ್ ಏನಂತ ಕ್ಲಿಯರೆನ್ಸ್ ಕೊಟ್ಟಾರ. ಎದಕ್ಕಾರ ಮೊನ್ನೆ ಆ ಆ, ಮುಂದೇನ್ ಸೌತ್ ಆಫ್ರಿಕಾ ಸೀರೀಸ್ ಬರ್ತೈತಿ ಡಿಸೆಂಬರ್ ನವೆಂಬರ್ ಡಿಸೆಂಬರ್ ಅಥವಾ ಜನವರಿ, ಡಿಸೆಂಬರ್ ಜನವರಿ ಮಿಡ್ ನಾಗ ಇರುತ್ತಲ್ಲ ಆ ಟೆಸ್ಟ್ ಸೀರೀಸ್ ಕ ರಿಷಬ್ ಪಂತ್ ಅವರು ಆಲ್ಮೋಸ್ಟ್ ಬರ್ತಾ ಇರ್ತಾರೆ ರಿಪೋರ್ಟ್ಸ್ ಅದಾವು. ಸೊ ನೋಡೋ ಬಂದ್ರ ಅದಕ್ಕೆ ಖುಷಿ ಪಡೋ ವಿಷಯನೇ ಯಾವ್ದಿಲ್ಲ ನಮಗ. ಬಂದೇ ಬರ್ತಾರೋ ಬರ್ತಾ ಅಂತ ಹೋಪ್ ಮಾಡೋಣ. ಇನ್ನ ನೆಕ್ಸ್ಟ್ ನೆಕ್ಸ್ಟ್ ಐತಿ ಇನ್ ಈ ಕಡೆ ಅಪ್ಡೇಟ್ ಏನಂದ್ರ ನಮ್ ಮನ್ಪ್ರೀತ್ ಸಿಂಗ್ ಇವ್ರ ಬಗ್ಗೆ ನಿನ್ನೆ ಈ ಈ ಟಾಪಿಕ್ ಅಂದ್ರೆ ಹೆವಿ ಅಂದ್ರೆ ಹೆವಿ ಏನಂತ ಕಾಂಟ್ರವರ್ಸಿ ಆತ. ಆ, ನಮ್ಮ ಮನ್ಪ್ರೀತ್ ಸಿಂಗ್ ಅವರು ಮತ್ತ ಮನ್ಪ್ರೀತ್ ಸಿಂಗ್ ಅವ್ರ team Haryana Steelers and Dabang Delhi K C match ನಾಗ ಟಿವಿ ಒಳಗ್ ನೋಡ್ರಿ ಕಾಮಾಗಿ, ಅದಕ್ಕೇನಿಲ್ಲ. ಆ ಆ, ಮನ್ಪ್ರೀತ್ ಸಿಂಗ್ ಅವರ ಟೀಮ್ ಹರಿಯಾಣ ಸ್ಟೀಲರ್ಸ್ ಮತ್ತೆ ಐತಿ ದಬಾಂಗ್ ದೆಹಲಿ ಕೆ ಸಿ. ನಿನ್ನೆ ಈ ಮ್ಯಾಚಿನ ಬಗ್ಗೆ ಅಂತೂ ಹೆವಿ ಇದು ಅಂದ್ರೆ ಹೆವಿ ಆ ಹೆವಿ ಕಾಂಟ್ರವರ್ಸಿ ಐತಿ, ಎಲ್ಲಾ ಕಡೆ ನಡ್ಲತೈತಿ. ಏನ ಏನದು ಇವ್ರ ತಪ್ಪು ಏನ ಆ ದಬಾಂಗ್ ದೆಹಲಿ ಇವ್ರು ಕೋಚರ್ಸ್ ಇದು ಕೋಚರ್ಸ್ ಅಂಪೈರ್ಸ್ ತಪ್ಪು ಅಥವಾ ಯಾರ್ ತಪ್ಪು ಅಂತ ಏನಾದ್ರು ಗೊತ್ತಾಗಿಲ್ಲ. ನನ್ ಕೇರ್ ಅದು ಇರುದು ಅಂಪೈರ್ ತಪ್ಪು. ಎದಕ್ಕರ ಡಿಸಿಷನ್ ಇನ್ನ ಎರಡ್ ಸೆಕೆಂಡ್ಸ್ ಇತ್ತ. ನಾನು ಲಾಸ್ಟಿಗೆ ಮ್ಯಾಚ್ ಪೂರ ನೋಡ್ಲಕ್ ಹೋಗಿಲ್ಲ, ಆ ಮ್ಯಾಚ್ ಪೂರ ನೋಡಕ್ ಹೋಗಿಲ್ಲ. ಏನ್ ನೋಡತ್ತಿದ್ನ ರೀಲ್ಸ್ ಒಳಗ್ ಬಂದಿತ್ತ. ಸ್ಟಿಲ್ ಇನ್ನ ಎರಡ್ ಸೆಕೆಂಡ್ ರೆಡಿ, ಇನ್ನ ಎರಡ್ ಸೆಕೆಂಡ್ ಇತ್ತ. ರೇಡಿಗೆ ಹೋಗಿದ್ರು, ಆದ್ರ ಮುಟ್ಟದಾಗ ಒಂದ್ ಸೆಕೆಂಡ್ ಉಳ್ದಿತ್ತ. ಆ ಒಂದ್ ಸೆಕೆಂಡ್ ಟಚ್ ಮಾಡಿದ್ರು, ಆದ್ರೆ ಏನೈತಿ ಪಾಯಿಂಟ್ ಕೊಡ್ಲಿಲ್ಲ ಅಂಪೈರ್ಸ್ ಗಳು. ಇದಕ್ಕೇನಾದ್ರು ಒಬ್ಬೊಬ್ಬರ ಹತ್ರ ಫಿಕ್ಸಿಂಗ್ ಮಾಡ್ಕೊಂಡಾರ ತಗೊಬರ್ತಾರೋ, ತೆಲಿಗ್ ಎಲ್ಲಾರು ತೆಲಿಗ್ ಬಂದಂದ್ ತರ ಒಂದೊಂದ್ ತರ ಮಾತಾಡ್ಲತ್ತಾರ ಕರೆ ಯಾರ್ದ ಯಾವ್ದು ಕರೆ ಗೊತ್ತಿಲ್ಲ. ಆದ್ರೂ ಇದು ಎಕ್ಸೆಪ್ಟ್ ಮಾಡ್ಕೋಬ ಮಾಡ್ಲಾರ್ದಂತ ಇದಕ್ಕರ ಪಿ ಕೆ ಎಲ್ ಅಂತ ದೊಡ್ಡ ವೇದಿಕೆ ಒಳಗ ಈ ಪರಿ ಅಂಪೈರಿಂಗ್ ಕಳಪೆ ಆದ್ರ ಪಿ ಕೆ ಎಲ್ ಹೆಸರು ಕೆಡು, ಪಿ ಕೆ ಎಲ್ ಹೆಸರು ಕೆಡ್ತೈತಿ ಅಷ್ಟೇ. ಆ ಬಾಳ ಏನ್ ಅದಕ್ಕ ಬಾಳ ಪಿ ಕೆ ಎಲ್ ಹೆಸರು ಕೆಡುವಂತ ಆ ಕಾರ್ಯಕ್ರಮ ಇದು ಏನೈತಿ ಘಟನೆ ಆಕತ್ತದ. ಅದಕ್ಕೆ ಏನೈತಿ ಇಂಥವ್ ಆಗ್ಬಾರ್ದು, ಮುಂದೆ ಆಗ್ಬಾರ್ದು ಅಷ್ಟೇ. ಏನೈತಿ ನಮ್ಮ ಪಟ ಪಟ ಮುಗಿಸ್ಬಿಡ್ನು, ಚಾರ್ಜ್ ಕಮ್ಮಿ ಐತಿ. ಇನ್ನ ನಾಲ್ಕನೇ ಅಪ್ಡೇಟ್ ಏನಪ್ಪಾ ಅಂದ್ರೆ ನಮ್ಮ ಇಂಡಿಯಾ ವುಮೆನ್ಸ್ ಟೀಮ್ ಇಂದು. ಇಂಡಿಯಾ ವುಮೆನ್ಸ್ ಟೀಮ್ ಏನೈತಿ ಇಲ್ಲಿ ಆಟ ಆತಾರಲ್ಲ, ಅಂದ್ರ ಸದ್ಯಕ್ ಮ್ಯಾಚ್ ಚಾಲೂ ಐತಿ. ಆ ಸ್ಕೋರ್ ಹಾಕ್ಲಿಲ್ಲ ಅಂದ್ ಮರ್ತ. ಆ ಓಕೆ, ಅಂದ್ರ ಎಷ್ಟ್ ರನ್ ಆಗ್ಯಾವ ಏನ್ ಸುದ್ದಿ ಲಾಸ್ಟ್ ನೋಡಿ. ಇಲ್ಲಿಂತ್ರ ಎಕ್ಸಿಟ್ ಆಗ್ಬಿಡ್ನು, ಏನ್ ಸದ್ಯ ಮುಗಿಸ್ಬಿಡ್ನು. ಆ.
ಓಕೆ, ಸದ್ಯಕ್ಕಿನ ಸ್ಕೋರ್ ಈಗ ಆ, ಶ್ರೀಲಂಕಾದವ್ರು ತೊಂಬತ್ತೊಂಬತ್ತಕ್ಕೆ ಎರಡು ವಿಕೆಟ್ ಬಿದ್ದು. ನಮ್ಮ ಇಂಡಿಯಾ ಟೀಮ್ ಹೊಡೆದಿದ್ದು ಎರಡ್ನೂರ ಅರವತ್ತೊಂಬತ್ತು ರನ್. ಸೊ ಶ್ರೀಲಂಕಾದವ್ರು ಹೊಡಿಬೇಕಾಯ್ತು ದಾಂಡ ಎಪ್ಪತ್ತೊಂದ್ ರನ್ ನಲವತ್ತೇಳುವರೆಗೆ. ಸೊ ನೋಡುವ ಏನಾಗತ್ತೆ. ನಮ್ಮ ಇಂಡಿಯಾದವ್ರದ್ದು ಗೆಲುವು ಎಲ್ಲ ಸದ್ಯಕ್ಕೆ ಹೆಚ್ಚದಾವ. ತೊಂಬತ್ತೊಂಬತ್ತಕ್ಕೆ ಎರಡು ಅಂದ್ರೆ ನೋ ಹೇಳಕ್ ಆಟ ಯಾವ ಬೇಕಾದ್ರೆ ಹೋಗ್ಬೋದು. ಇಲ್ಲಿ ಎರಡು ವಿಕೆಟ್ ಬಿದ್ದಾವ. ಮತ್ತೆ ಎಚ್ ಸಮರ ವಿಕ್ರಮ ಮತ್ತ ವಿಶ್ಮಿ ಇವ್ರ ಇಬ್ರು ಆಟ ಆಡ್ತಾರ. ಸೊ ಆಟ ಎಲ್ಲಿಗೆ ಹೋಗಿ ಮುಟ್ತೈತೆ ಅಂತ ನೋಡುವ. ಟೋಟಲ್ ನಲವತ್ತೇಳುವರೆಗೆ ಎರಡ್ನೂರ ಎಪ್ಪತ್ತೊಂದು ಹೊಡಿಬೇಕು.